ಇವತ್ತೇನು ಮಾರೇನಹಳ್ಳಿಯಿಂದ ಸಿಲ್ಕ್ ಬೋರ್ಡ್ ವರೆಗೂ ರಿಂಗ್ ಬೋರ್ಡ್ ರಿಂಗ್ ರೋಡ್ ಒಂದು ಪೋರ್ಷನ್ ಅಲ್ಲಿ ಸಿಗ್ನಲ್ ಫ್ರೀ ಕಾರಿಡಾರ್ ಮಾಡಿದ್ದಾರೆ. ಅಂದ್ರೆ ಟೂ ಲೆವೆಲ್ ಫ್ಲೈಓವರ್ ಮಾಡಿದ್ದಾರೆ. ಒಂದರಲ್ಲಿ ಮೆಟ್ರೋ ಮೂವ್ಮೆಂಟ್ ಇರುತ್ತೆ, ಇನ್ನೊಂದರಲ್ಲಿ ವೆಹಿಕ್ಯುಲರ್ ಮೂವ್ಮೆಂಟ್ ಇರುತ್ತೆ. ಇದು ಸುಮಾರು ಎರಡೂವರೆ ಮೂರು ಕಿಲೋಮೀಟರ್ ಅಷ್ಟು ಉದ್ದ ಬರುತ್ತೆ. ಈ ರಿಂಗ್ ರೋಡ್ ಪೋರ್ಷನ್ ಅಲ್ಲಿ ಬಹಳ ಹೆವಿ ಟ್ರಾಫಿಕ್ ಕಂಜೆಷನ್ ಇರೋದು ಯಾವಾಗಲೂ. ಅದಕ್ಕೆ ರಾಮಲಿಂಗ ರೆಡ್ಡಿ ಅವರು ಸಚಿವರಾದ ಸಮಯದಲ್ಲಿ ಈ ಕಾರಿಡಾರ್ ಅಲ್ಲಿ ಒಂದು ರೀ ಇದನ್ನ ಫ್ಲೈಓವರ್ ಮಾಡಬೇಕು ಅಂತ ಹೇಳಿ ನಗರೋತ್ಥಾನ ಯೋಜನೆಯಲ್ಲಿ ಸುಮಾರು ಮುನ್ನೂರು ಕೋಟಿ ಅನುದಾನವನ್ನ ಇರಿಸಿದ್ರು. ಒಂದ್ಸರಿ ಸನ್ಮಾನ್ಯ ರಾಮಲಿಂಗ ರೆಡ್ಡಿ ಅವರು ಈ ಕಾರಿಡಾರ್ ಇನ್ಸ್ಪೆಕ್ಷನ್ ಬಂದ್ಬಿಟ್ಟು ಫ್ಲೈಓವರ್ ಹೇಗ್ ಮಾಡಬೇಕು ಅಂತ ಇನ್ಸ್ಪೆಕ್ಷನ್ ಮಾಡಿದಾಗ, ಇದು ಫ್ಲೈಓವರ್ ಮಾಡೋದಕ್ಕಿಂತ ಇಲ್ಲಿ ಮೆಟ್ರೋ ಬರೋದ್ರಿಂದ ಇದನ್ನ ಟೂ ಲೆವೆಲ್ ಫ್ಲೈಓವರ್ ಮಾಡಿದ್ರೆ ನಮಗೆ ಕಾಸ್ಟ್ ಸೇವಿಂಗ್ಸ್ ಆಗುತ್ತೆ. ಆಮೇಲೆ ಐದರ್ ಸೈಡ್ ಏನು ಸರ್ವಿಸ್ ರೋಡ್ ಅಲ್ಲಿ ಒಂದು ಮೆಟ್ರೋ ಮತ್ತೆ ಇನ್ನೊಂದು ಫ್ಲೈಓವರ್ ಕಾರಿಡಾರ್ ಎರಡು ಒಟ್ಟಿಗೆ ಹೋದಾಗ ಐದರ್ ಸೈಡ್ ಸರ್ವಿಸ್ ರೋಡ್ ನಲ್ಲಿ ನಾವು ಡೆಮಾಲಿಷನ್ ಮಾಡಬೇಕಾಗತ್ತೆ, ಹೆಚ್ಚುವರಿ ಜಾಗವನ್ನು ತಗೊಳ್ಬೇಕಾಗತ್ತೆ. ಅವಾಗ ಇವರಿಗೆಲ್ಲರಿಗೂ ಕಾಂಪನ್ಸೇಷನ್ ಕೊಡೋದೇ ಸುಮಾರು ಕೋಟ್ಯಾಂತರ ರೂಪಾಯಿ ಅನುದಾನ ಬೇಕಾಗುತ್ತೆ ನಮ್ಗೆ. ಆದ್ರಿಂದ ಇದನ್ನ ಟೂ ಲೆವೆಲ್ ಮಾಡೋದು ಒಳ್ಳೇದು. ಇದು ದೇಶದಲ್ಲಿ ಹಿಂದೆ ಇದರಲ್ಲಿ ನಾಗ್ಪುರದಲ್ಲಿ ಏನು ಟೂ ಲೆವೆಲ್ ಕಾರಿಡಾರ್ ಮಾಡಿದ್ರು. ಒಂದು ಲೆವೆಲ್ ಅಲ್ಲಿ ವೆಹಿಕ್ಯುಲರ್ ಮೂವ್ಮೆಂಟ್, ಇನ್ನೊಂದು ಮೆಟ್ರೋ ಮೂವ್ಮೆಂಟ್ ಏನಿದೆ ಅಲ್ಲಿ ಸನ್ಮಾನ್ಯ ಗಡ್ಕರಿ ಅವರ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಈ ರೀತಿ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸಿದ್ರು. ಅದೇ ರೀತಿಯಾಗಿ ಇಲ್ಲೂ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ತಕ್ಷಣ ಹಿಂದೆ ಪ್ರದೀಪ್ ಕರೋಲ್ ಅವರು ಎಂ ಡಿ ಆಗಿದ್ರು ಮೆಟ್ರೋದಲ್ಲಿ, ಅವ್ರನ್ನ ಸ್ಥಳಕ್ಕೆ ಕರೆಸಿ ಸ್ಥಳದಲ್ಲಿ ಪರಿವೀಕ್ಷಣೆ ನಡೆಸಿ ಈಗ ಎರಡು ಲೆವೆಲ್ ಟೂ ಲೆವೆಲ್ ಫ್ಲೈಓವರ್ ಮಾಡೋದಕ್ಕೆ ಅಗತ್ಯ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಸೂಚನೆ ನೀಡ್ತಾರೆ. ಅದರ ಮೇರೆಗೆ ಕರೋಲ್ ಅವರು, ಇಲ್ಲ ಸರ್, ನಾವೀಗ ಏನು ಡಿಸೈನ್ ಇನ್ನು ಸ್ಟಾರ್ಟ್ ಮಾಡಿಲ್ಲ, ಈಗ ನಾವು ಡಿಸೈನ್ ಇದರಲ್ಲಿ ಹಂತದಲ್ಲಿ ಇರ್ತಾ ಇರೋದ್ರಿಂದ ನಾವು ಟೂ ಲೆವೆಲ್ ಮಾಡೋದಕ್ಕೆ ಯಾವುದೇ ತೊಂದರೆ ಇಲ್ಲ. ಆದ್ರಿಂದ ಒನ್ ಲೆವೆಲ್ ಅಲ್ಲಿ ವೆಹಿಕ್ಯುಲರ್ ಮೂವ್ಮೆಂಟ್, ಇನ್ನೊಂದು ಮೆಟ್ರೋ ಇರುವಾಗೆ ನಾವು ಅದನ್ನ ಯೋಜನೆಯನ್ನ ತಯಾರಿಸ್ತೀವಿ ಅಂತ ಹೇಳಿ ತಕ್ಷಣ ಯೋಜನೆ ತಯಾರಿಸಿ ರಾಮಲಿಂಗಾರೆಡ್ಡಿ ಅವರ ಹತ್ರ ಚರ್ಚೆ ಮಾಡಿ ಅದನ್ನ ಟೆಂಡರ್ ಆಹ್ವಾನಿಸ್ತಾರೆ. ಅಂತ ಒಂದು ಸಮಯದಲ್ಲಿ ನೀವೇನು ಪಾಲಿಕೆಗೆ ಈಗಾಗಲೇ ಮುನ್ನೂರು ಕೋಟಿ ಅನುದಾನವನ್ನ ಫ್ಲೈಓವರ್ಗೆ ಮೀಸಲಿಟ್ಟಿದ್ದೀರಾ, ಅದನ್ನು ನಮಗೆ ಹಸ್ತಾಂತರ ಮಾಡಿ ನಾವು ಈ ಯೋಜನೆಯನ್ನು ಅನುಷ್ಠಾನಗೊಳಿಸ್ತೀವಿ ಅಂದ್ರು. ಈ ಯೋಜನೆ ಅನುಷ್ಠಾನಗೊಂಡಿದೆ. ನಿಜವಾಗ್ಲೂ ಆ ಮುಂದಾಲೋಚನೆ ಮಾಡಿ ಏನು ಮಾನ್ಯ ಸಚಿವರು ಅವಾಗ ಈ ತರದ್ದೊಂದು ಯೋಜನೆ ಅನುಷ್ಠಾನಕ್ಕೆ ಕ್ರಮ ತೆಗೆದುಕೊಂಡಿದ್ರು, ನಿಜವಾಗ್ಲೂ ಶ್ಲಾಘನೀಯ. ಇಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಇದು ತುಂಬಾ ಅಪ್ರಿಷಿಯೇಟ್ ಮಾಡ್ತಾರೆ. ಹಾಗೆ ಈ ಇತ್ತೀಚೆಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಸಹ ಮೆಟ್ರೋದವರಿಗೆ ಒಂದು ಸೂಚನೆ ನೀಡಿ ಈ ರೀತಿ ಟೂ ಲೆವೆಲ್ ಫ್ಲೈಓವರ್ನ ಎಲ್ಲೆಲ್ಲಿ ಮೆಟ್ರೋ ಕಾರಿಡಾರ್ ಹೊಸದಾಗಿ ಅನುಷ್ಠಾನಗೊಳಿಸ್ತೀರಿ ಅಲ್ಲೆಲ್ಲ ಇದೇ ರೀತಿ ಯೋಜನೆಯನ್ನು ಮಾಡ್ತಕ್ಕಂಥ ಮಾಡೋ ರೀತಿನಲ್ಲಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ಅವರಿಗೆ ಆದೇಶ ನೀಡಿದ್ದಾರೆ. ಆದ್ರಿಂದ ಇದೊಂದು ಉತ್ತಮ ಯೋಜನೆ. ಇದರಿಂದ ನಾವು ಬಹಳಷ್ಟು ರಸ್ತೆ ಅಗಲೀಕರಣ ಮಾಡುವಾಗ, ಬಿಲ್ಡಿಂಗ್ ಡೆಮಾಲಿಷನ್ ಮತ್ತೆ ಹೆಚ್ಚುವರಿ ಅನುದಾನ ವೆಚ್ಚ ಮಾಡೋದು, ಇದೆಲ್ಲ ನಮಗೆ ಸೇವಿಂಗ್ಸ್ ಆಗುತ್ತೆ. ಆದ್ರಿಂದ ಈ ರೀತಿ ಯೋಜನೆ ಅನುಷ್ಠಾನಗೊಳಿಸೋದ್ರಿಂದ ಬೆಂಗಳೂರಿನಲ್ಲಿರ್ತಕ್ಕಂಥ ಟ್ರಾಫಿಕ್ ಕಂಜೆಷನ್ ಕಡಿಮೆ ಮಾಡಬಹುದು ಅಂತ ಈ ಮೂಲಕ ಹೇಳ್ತಾ, ಈ ಯೋಜನೆ ಅನುಷ್ಠಾನಕ್ಕೆ ಬಹಳ ಮುಂದಾಚ ಮುಂದಾಲೋಚನೆಯಿಂದ ಆ, ಆ, ಈ ರಾಮಲಿಂಗ ರೆಡ್ಡಿ ಅವರು ತೆಗೆದುಕೊಂಡಂತ ಕ್ರಮ ಶ್ಲಾಘನೀಯ ಅಂತ ಹೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ.